ಜಿಲ್ಲೆಯ ಕಲೆ ಮತ್ತು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಕುಮಟಾ ವೈಭವ ಎರಡ್ ಸಾವಿರದ ಇಪ್ಪತ್ತೈದು ಇದೇ ತಿಂಗಳ ಅಕ್ಟೋಬರ್ ಮೂವತ್ತರಿಂದ ನವೆಂಬರ್ ಮೂರರವರೆಗೆ ಅದ್ಧೂರಿಯಾಗಿ ನಡೆಯಲಿದೆ. ಇದರಲ್ಲಿ ಯಾವುದೇ ಗೊಂದಲ ಬೇಡ ಎಂದು ತಾಂಡವ ಕಲಾನಿಕೇತನ ಸಂಸ್ಥಾಪಕ ಮಂಜುನಾಥ್ ನಾಯ್ಕ್ ಮಿರ್ಜಾನ್ ಸ್ಪಷ್ಟಪಡಿಸಿದರು.
ಕುಮಟಾ ಪಟ್ಟಣದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಕುಮಟಾ ವೈಭವದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ತಾಂಡವ ಕಲಾನಿಕೇತನದ ಸಂಸ್ಥಾಪಕ ಮಂಜುನಾಥ್ ನಾಯ್ಕ್ ಮಿರ್ಜಾನ್ ಅವರು, ಕಳೆದ ಏಳು ವರ್ಷಗಳು ಕುಮಟಾ ವೈಭವ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಲು ಕುಮಟಾ ಜನತೆಯ ಸಹಕಾರ ಬಹುಮುಖ್ಯವಾಗಿದೆ. ಎಂಟನೇ ವರ್ಷ ಕುಮಟಾ ವೈಭವವನ್ನು ಅಕ್ಟೋಬರ್ ಮೂವತ್ತರಿಂದ ನವೆಂಬರ್ ಮೂರರವರೆಗೆ ಅದ್ದೂರಿಯಾಗಿ ನಡೆಸುವುದಾಗಿ ಈ ಹಿಂದೆಯೇ ಘೋಷಿಸಿದ್ದೆವು. ಆದರೆ ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ಕುಮಟಾ ವೈಭವ ಮುಂದೂಡಲಾಗಿದೆ, ನಡೆಯುವುದಿಲ್ಲ ಎಂಬ ಸುಳ್ಳು ವದಂತಿಗಳನ್ನು ಹಬ್ಬಿಸಿದರು. ಇದರಿಂದ ಜನರಲ್ಲಿ ವಿನಾಕಾರಣ ಗೊಂದಲ ಮೂಡುವಂತಾಗಿತ್ತು. ಆದರೆ ಈ ಸುಳ್ಳು ವದಂತಿಗೆ ಕುಮಟಾ ಜನತೆ ಯಾವುದೇ ತಲೆಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. ನಾವು ಈ ಹಿಂದೆ ಘೋಷಿಸಿದ್ದಂತೆ ಅಕ್ಟೋಬರ್ ಮೂವತ್ತರಿಂದ ನವೆಂಬರ್ ಮೂರರವರೆಗೆ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸಲಿದ್ದೇವೆ. ಐದು ದಿನಗಳ ಕಾರ್ಯಕ್ರಮದ ಪಟ್ಟಿಯನ್ನು ಇಂದು ಬಿಡುಗಡೆ ಮಾಡಿದ್ದೇವೆ. ಕಾರ್ಯಕ್ರಮದ ಮೊದಲ ದಿನ ಗುರುಕಿರಣ್ ಅವರ ಸಂಗೀತ ತಂಡದಿಂದ ರಸಮಂಜರಿ ನಡೆಯಲಿದೆ. ಎರಡನೇ ದಿನ ಆಂಕರ್ ಅನುಶ್ರೀ ಅವರಿಂದ ಕಾರ್ಯಕ್ರಮ, ಮೂರನೇ ದಿನ ಬಸವ ಚಾನೆಲ್ನಿಂದ ಸ್ಥಳೀಯ ಕಲಾವಿದರಿಗೆ ವೇದಿಕೆ ಕಲ್ಪಿಸಲು ಗಾನ ನಾಟ್ಯ ರಸಧಾರೆ ಕಾರ್ಯಕ್ರಮ, ನಾಲ್ಕನೆಯ ದಿನ ಹಾಸ್ಯ ಸಂಜೆ, ಐದನೆಯ ದಿನ ಯುವಕರಿಗಾಗಿ ಡಿಜೆ ಬ್ರೋಸ್ಟರ್, ಇಂಗ್ಲೆಂಡ್ನಿಂದ ಎಲ್ಇಡಿ ಡಾನ್ಸರ್ ವಿರಾಜ್ ಕನ್ನಡಿಗ ರ್ಯಾಪರ್ಸ್ ತಂಡದವರು ಬರಲಿದ್ದಾರೆ. ಸಂಗೀತ, ಭರತನಾಟ್ಯ, ಜಾನಪದ ನೃತ್ಯ, ಸುಗ್ಗಿ ಕುಣಿತ, ಯಕ್ಷ ರೂಪಕ, ಯಕ್ಷ ನೃತ್ಯ, ಕಂಸಾಳೆ ಬೇಡರ ವೇಷ, ಹುಲಿ ವೇಷ, ದೇಶಭಕ್ತಿ ನೃತ್ಯ, ಕನ್ನಡ ನಾಡು ನುಡಿ ಕುರಿತಾದ ನೃತ್ಯ, ಕೋಲಾಟ, ಹಿಪ್ ಹಾಪ್ ಇತರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡಲಿಚ್ಛಿಸುವವರು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ನಂತರ ಬಂದವರಿಗೆ ಅವಕಾಶ ಇಲ್ಲ. ಪ್ರತಿ ವರ್ಷದಂತೆ ಈ ವರ್ಷವೂ ಕುಮಟಾ ಜನತೆ ಸಂಪೂರ್ಣ ಸಹಕಾರ ನೀಡುವಂತೆ ವಿನಂತಿಸಿದರು.
ಜನರಿಗೆ ಒಂದಿಷ್ಟು ತಪ್ಪು ಸಂದೇಶಗಳು ಕೂಡ ಹೋಗಿದೆ, ಕಾರ್ಯಕ್ರಮ ಮುಂದೆ ಹೋಗಿದೆ ಅಥವಾ ನಿಂತು ಹೋಗಿದೆ ಅನ್ನುವಂಥದ್ದು. ಆದರೆ ಆ ಥರ ವ್ಯತಿರಿಕ್ತವಾದಂಥ ಯಾವುದೇ ಕಾರಣಗಳು ನಡೀಲಿಲ್ಲ. ಕುಮಟಾ ವೈಭವ ಕಾರ್ಯಕ್ರಮ ಯಾವ ಡೇಟಿನಲ್ಲಿ ನಾವು ನಿಗದಿಪಡಿಸಿದ್ವೋ ಅದೇ ಡೇಟಿನಲ್ಲೇ ಕೂಡ ಎಲ್ಲ ರೀತಿಯ ಪೂರ್ವ ತಯಾರಿಗಳನ್ನು ಮಾಡಿಕೊಂಡು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದ ಹಾಗೆ ಸ್ಥಳೀಯ ಕಲಾವಿದರುಗಳಿಗೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡುವಂತಹ ಉದ್ದೇಶದಿಂದ ರಾಜ್ಯೋತ್ಸವದ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ಬೆಂಗಳೂರಿನ ಖ್ಯಾತ ಬಸವ ಚಾನಲ್ನವರು ಆವತ್ತಿನ ಕಾರ್ಯಕ್ರಮವನ್ನು ಸ್ಥಳೀಯ ಕಲಾವಿದರನ್ನು ಒಗ್ಗೂಡಿಸಿ ಅವರಿಗೆ ಟ್ರೈನಿಂಗನ್ನು ಕೊಟ್ಟು ಅವರ ಮುಖಾಂತರನೇ ಆ ದಿನ ಸಂಗೀತ ಕಾರ್ಯಕ್ರಮಗಳು ಇರಬಹುದು ಅಥವಾ ನೃತ್ಯ ಕಾರ್ಯಕ್ರಮಗಳಿರಬಹುದು, ಎಲ್ಲವನ್ನು ಕೂಡ ಸಿದ್ಧಪಡಿಸಿ ನಿಮ್ಮ ನಿಮ್ಮೆದುರಿಗೆ ಅದನ್ನು ಟೆಲಿಕಾಸ್ಟ್ ಕೂಡ ಮಾಡುವಂತಹ ಎಲ್ಲ ಪ್ರಯತ್ನಗಳನ್ನು ಅವರು ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಮೊದಲನೇ ದಿನ ಅಂದರೆ ಅಕ್ಟೋಬರ್ ಮೂವತ್ತನೇ ತಾರೀಕಿನಂದು ನಮ್ಮ ಜೊತೆ ಗುರುಕಿರಣ್ ಅವರು ಹಾಗೂ ಅವರ ತಂಡ ಕೂಡ ನಿಮ್ಮನ್ನೆಲ್ಲ ರಂಜಿಸಲಿಕ್ಕೆ ಬರ್ತಾ ಇದೆ. ಹಾಗೆ ಮೂವತ್ತೊಂದನೇ ತಾರೀಕು ಅಂದರೆ ಎರಡನೇ ದಿನ ಅನುಶ್ರೀ ಅವರು ಹಾಗೂ ಜೋಗಿ ಸುನೀತಾ ಹಾಗೆ ಹಲವಾರು ಚಲನಚಿತ್ರ ಕಲಾವಿದರು ಆಗಮಿಸಿ ಆವತ್ತು ಸಂಗೀತ ಸಂಜೆಯನ್ನು ಅನುಶ್ರೀ ಅವರ ನಿರೂಪಣೆಯಲ್ಲಿ ಕಾರ್ಯಕ್ರಮ ನಡೆಸಲಿಕ್ಕೆ ತಯಾರಿಯನ್ನು ಕೂಡ ಮಾಡಿದ್ದಾರೆ.
ಮೂರನೇ ದಿನ ಅಂದರೆ ರಾಜ್ಯೋತ್ಸವದ ದಿನ ಒಂದನೇ ತಾರೀಕು, ಆವತ್ತು ಬಸವ ಚಾನಲ್ನಿಂದ ರಾಜ್ಯೋತ್ಸವದ ಕಾರ್ಯಕ್ರಮ. ಅದಾದ ನಂತರ ಸಂಡೇ ಅಂದರೆ ನಾಲ್ಕನೇ ದಿನದ ಕಾರ್ಯಕ್ರಮ. ಆವತ್ತು ಹೆಸರಾಂತ ನಾಟಕ ಆ, ಮೂರು ಮುತ್ತು ತಂಡದವರಿಂದ ಹಾ ಹೇ ದೇವರೇ ಗುರು ಗಿರಾಕಿ ಇಲ್ಲ ಅನ್ನೋ ಒಂದು ಹಾಸ್ಯ ನಾಟಕನ ಕೂಡ ಅವರು ಮಾಡ್ತಾ ಇದ್ದಾರೆ. ಅಂತ ಅದ್ಧೂರಿಯಾದಂಥ ನಾಟಕ. ಅದೇ ದಿನ ಆ, ಭರತನಾಟ್ಯ ನೃತ್ಯ ರೂಪಕ ಕೂಡ ಇದೆ, ಯಕ್ಷಗಾನ ನೃತ್ಯ ರೂಪಕ ಇದೆ, ಹಾಗೆ ಸ್ಥಳೀಯ ಕಲಾವಿದರ ಹಲವಾರು ಕಾರ್ಯಕ್ರಮಗಳಿದೆ, ಜಾನಪದ ಕಾರ್ಯಕ್ರಮಗಳಿದೆ. ಹಾಗಾಗಿ ಆ, ಪ್ರತಿದಿನ ವಿವಿಧ ಮಜಲುಗಳನ್ನು ನಾವು ಪರಿಚಯಿಸ್ತಾ ಹೋಗ್ತೀವಿ. ಆದರೆ ಕೊನೆಯ ದಿನ ಆ, ಯುವ ಪೀಳಿಗೆಗೋಸ್ಕರ ಆ, ಒಂದು ರ್ಯಾಪರ್ಸನ್ನು ನಾವು ವಿರಾಜ್ ಕನ್ನಡಿಗ ಅಂತ ಖ್ಯಾತ ರ್ಯಾಪರ್ ಕೂಡ ಅವರು ಮೊದಲ ಬಾರಿಗೆ ನಮ್ಮ ಕುಮಟಾಕ್ಕೆ ಆಗಮಿಸ್ತಿದ್ದಾರೆ. ಅವ್ರ ಜೊತೆಗೆ ಡಿ ಜೆ ಕ್ರೋ ಸ್ಟಾರ್ ಅಂತೇಳಿ ಅವರು ಕೂಡ ಬರ್ತಾ ಇದ್ದಾರೆ. ಜೊತೆಗೆ ಎಲ್ ಇ ಡಿ ಡಾನ್ಸರ್ಸ್, ಬಹುಶಃ ಅವರು ಇಂಗ್ಲೆಂಡಿನವರು, ಡೆಲ್ಲಿಯಲ್ಲಿದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ. ಎಲ್ ಇ ಡಿ ಡಾನ್ಸರ್ಸ್ ಮತ್ತು ಫೈರ್ ಡ್ಯಾನ್ಸರ್ಸ್. ಐದು ದಿನಗಳ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಾವು ಹಮ್ಮಿಕೊಂಡಿದ್ದೀವಿ. ಇದರ ಜೊತೆಗೆ ಸ್ಥಳೀಯ ಜಾನಪದ ಕಲೆಗಳು, ಯಕ್ಷಗಾನ ಕಲೆ ಕಲೆ ಕಲೆಗಳು, ಸುಗ್ಗಿ ಕುಣಿತ, ಆ, ಹಾಗೆ ಕುಂಭಮೇಳ, ಹಾಗೆ ಪ್ರತಿದಿನ ವಿಶೇಷ ಆಹ್ವಾನಿತರಾಗಿ ಆ, ಹಲವಾರು ಆ, ವಿಷಯದ ಬಗ್ಗೆ ಜನರ ಜೊತೆ ಆ, ಚರ್ಚೆಯನ್ನು ಮಾಡುವಂತಹ ಪ್ರಯತ್ನಗಳನ್ನು ಮಾಡಿಸ್ತಾ ಇದ್ದೀವಿ. ವಿಶೇಷ ಆಹ್ವಾನಿತರನ್ನು ಕರೆಸಿ ಮಾಡಿಸ್ತಾ ಇದ್ದೀವಿ. ವಿಷಯನ ನಾವು ಕೊಡ್ತೀವಿ, ಸಬ್ಜೆಕ್ಟನ್ನು ನಮ್ಮ ಸ್ಥಳೀಯವಾಗಿ ಹಾಗೂ ನಮ್ಮ ಆ, ಈ ಮಣ್ಣು, ಈ ನೆಲ, ಈ ಜಲ ಹಾಗೂ ಈ ಸಂಸ್ಕೃತಿ ಸಂಸ್ಕೃತಿ ಹಾಗೂ ಅಭಿವೃದ್ಧಿ ಎಲ್ಲದರ ಪರವಾಗೂ ನಾವು ಒಂದಿಷ್ಟು ವಿಷಯಗಳನ್ನು ಕಲೆ ಹಾಕಿ ನಾವು ಆ, ಅವರಿಗೆ ಕೊಡುವಂಥ ಪ್ರಯತ್ನ. ಹಾಗೆ ಇನ್ನೂ ವಿಶೇಷ ಅಂತಂದರೆ ರಾಜ್ಯದ ಡೆಪ್ಯೂಟಿ ಸ್ಪೀಕರ್ ಕೂಡ ಆವತ್ತು ನಮ್ಮ ಜೊತೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ, ರುದ್ರಪ್ಪ ಲಮಾಣಿಯವರು. ದೇವರು ನಮ್ಮನ್ನು ಕೈ ಬಿಟ್ಟಿಲ್ಲ. ಹಾಗೆ ನಿಮ್ಮ ಮೀಡಿಯಾದವರು ಇರಬಹುದು, ಜೊತೆಗೆ ಅಧಿಕಾರಿಗಳಿರ್ಬೋದು, ಎಲ್ಲರ ಬೆಂಬಲದಿಂದ ಏಳು ವರ್ಷ ಮುಗಿಸಿ ನಾನು ಎಂಟನೇ ವರ್ಷಕ್ಕೆ ಈ ಕಾರ್ಯಕ್ರಮನ ತರಲಿಕ್ಕೆ ನನಗೆ ಅನುವು ಮಾಡಿಕೊಟ್ಟಿದ್ದು ನೀವೆಲ್ಲ ಅಂತ ಹೇಳ್ತೀನಿ. ಹಾಗೂ ನಮ್ಮ ಕುಮಟಾದ ಜನತೆ. ಯಾಕೆಂದರೆ ಒಂದು ಕಾರ್ಯಕ್ರಮ ಆಗಬೇಕಂತಂದರೆ ಯಾರೇ ಆಗಲಿ ದುಡ್ಡು ತಗೊಂಡ್ಬಂದು ಕೂತ್ಕೊಂಡು ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಅಲ್ಲಿ ಸಮಾನ ಮನ ಮನಸ್ಕರ ಅವಕ ಆ, ಒಂದು ಕೂಡುವಿಕೆ ಬೇಕಾಗ್ತದೆ, ಜೊತೆಗೆ ಜನರ ಒಂದು ಸಹಕಾರ ಬೇಕಾಗ್ತದೆ. ಅದೆಲ್ಲ ಸಹಕಾರಗಳು, ಆಶೀರ್ವಾದಗಳು ನನಗೆ ದೊರೆತಿರೋದ್ರಿಂದ ನಾನು ಏಳು ವರ್ಷವನ್ನು ಪೂರೈಸಿದ್ದೀನಿ, ಎಂಟನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀನಿ. ಇದಕ್ಕೂ ಕೂಡ ಈ ಕಾರ್ಯಕ್ರಮಕ್ಕೆ, ಎಂಟನೇ ವರ್ಷ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಮೊದಲೇ ಹೇಗೆ ಸಪೋರ್ಟ್ ಕೊಟ್ಟಿದ್ರು, ಅದಕ್ಕಿಂತ ಹೆಚ್ಚಲ ಹೆಚ್ಚಿನದಾಗಿ ನಿಮ್ಮ ಊರಿನ ಒಂದು ಕಾರ್ಯಕ್ರಮ, ನಿಮ್ಮೂರಿನ ಹಬ್ಬ ಅನ್ನುವಂಥ ಒಂದು ಆ, ಯೋಚನೆಯನ್ನು ಮಾಡಿ ನಮಗೆ ಸಹಕಾರವನ್ನು ನೀಡಬೇಕು, ಆಶೀರ್ವದಿಸಬೇಕಂತ ಹೇಳ್ತಾ ನಾನು.
ಸುದ್ದಿಗೋಷ್ಠಿಯಲ್ಲಿ ಕುಮಟಾ ವೈಭವ ಸಮಿತಿಯ ಪ್ರಮುಖರಾದ ರವಿ ಶೇಟ್, ಮಂಜುನಾಥ್ ಭಂಡಾರಿ, ಮಂಜುನಾಥ್ ಎಚ್ ನಾಯ್ಕ್ ಬಾಡ, ಲಂಬೋದರ ನಾಯ್ಕ್, ಮೋಹನ್ ಆಚಾರಿ, ಹರೀಶ್ ನಾಯ್ಕ್, ರವಿ ಜೇಗಾವಡಿ, ಯಶವಂತ್ ನಾಯ್ಕ್, ಮಂಜುನಾಥ್ ಭಟ್, ಮಹೇಶ್ ಕರ್ಕಿಕರ್, ಎಂಎಸ್ ನಾಯ್ಕ್, ಕೃಷ್ಣ ಪಟ್ಗಾರ್ ಇತರರು ಇದ್ದರು. Canara plus news, Kumta.